ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಕಾರ್ಯ ಜಯ ಸಕಲಾಭಿವೃದ್ಧಿ ಫಲವನ್ನು ಕೊಡುವ ಮೊದಲ ಶ್ಲೋಕಕ್ಕೆ ಸ್ವಾಗತ. ಶ್ರೀ ಶಂಕರ ಭಗವತ್ಪಾದರು ತಮ್ಮ ಈ ದೇವಿ ಸ್ತೋತ್ರ ರೂಪವಾದ ಕೃತಿಯ ಮೊದಲ ಶ್ಲೋಕದಲ್ಲಿ ಜಗತ್ತಿನ ತಾಯಿ ತಂದೆಯರಾದ ಪಾರ್ವತಿ ಪರಮೇಶ್ವರರ ಅಮರ ಸಹಯೋಗವನ್ನು ಸ್ತುತಿಸುತ್ತಾ ದೇವಿಯ ಸಹಕಾರವಿಲ್ಲದೆ ಪರಶಿವನು ಮುಂದಡಿ ಇಡಲಾರ ಎನ್ನುತ್ತಾರೆ. ಮಾತೃದೇವೋ ಭವ, ಮೊದಲ ಮನ್ನಣೆ ತಾಯಿಗೇ ಎಂಬ ಭಾವ ಇಲ್ಲಿ ವ್ಯಕ್ತವಾಗಿದೆ.
ಶಿವಃ ಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ. ಅತಸ್ತ್ವಮಾರಾಧ್ಯಾಂ ಹರಿಹರವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ.
ಮಂಗಳಕರನಾದ ಪರಶಿವನು ಶಕ್ತಿಯೊಡನೆ ಒಡಗೂಡಿದರೆ ಜಗತ್ತನ್ನು ಸೃಷ್ಟಿಸಬಲ್ಲ, ಹೀಗಿಲ್ಲದಿದ್ದರೆ ಚಲಿಸುವುದೂ ಆತನಿಂದ ಆಗದು. ಆದ್ದರಿಂದಲೇ ತಾಯೇ, ಹರಿಹರ ಬ್ರಹ್ಮಾದಿಗಳಿಂದ ಸ್ತೋತ್ರ ಮಾಡಿಸಿಕೊಳ್ಳಲ್ಪಟ್ಟ ನಿನ್ನನ್ನು ಪುಣ್ಯಶಾಲಿ ಅಲ್ಲದವನು ಹೇಗೆ ತಾನೇ ನಮಸ್ಕರಿಸಲು ನಮಸ್ಕರಿಸಲಾಗಲಿ ಸ್ತುತಿಸಲಾಗಲಿ ಸಮರ್ಥನಾದನು? ಇಡೀ ಜಗತ್ತಿನ ಜನನಿಯಾದ ಶ್ರೀದೇವಿಯನ್ನು ಸ್ತೋತ್ರ ಮಾಡಲಿಕ್ಕೂ ಅರ್ಹತೆ ಬೇಕಲ್ಲವೇ? ಪ್ರಕೃತಿ ಸ್ವರೂಪಿಣಿಯಾದ ಆ ಭಗವತಿಯನ್ನು ನೆನೆದವನೇ ಧನ್ಯ ಮಾನ್ಯ ಎಂಬ ಭಾವ. ಫಲಾಪೇಕ್ಷೆಯಿಂದ ಈ ಶ್ಲೋಕವನ್ನು ಜಪಿಸಲು ಬಯಸುವವರು ಪ್ರತಿನಿತ್ಯವೂ ಒಂದು ಸಾವಿರ ಬಾರಿಯಂತೆ ಹನ್ನೆರಡು ದಿನಗಳು ಜಪಿಸಬೇಕು. ಇಲ್ಲಿ ತೋರಿಸಿರುವ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಧ್ಯದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವು ಇರುವಂತೆ ಬರೆಸಿ ಪೂರ್ವಾಭಿಮುಖವಾಗಿ ಕುಳಿತು ಪೂಜಿಸಬೇಕು. ಈ ಪೂಜೆ ವಿಧಾನ, ಪೂಜೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಂತ್ರಗಳನ್ನು ಪ್ರತ್ಯೇಕವಾದ ಒಂದು ವಿಡಿಯೋದಲ್ಲಿ ಕೊಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅದೇ ರೀತಿಯಾಗಿ ಶ್ಲೋಕ ಜಪಕ್ಕೆ ಮುನ್ನ ಶ್ಲೋಕವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರುವುದು ಮುಖ್ಯ. ಆದ್ದರಿಂದ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡಲಾಗಿದೆ. ಪದಶಃ ಅರ್ಥವಿದೆ. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅದನ್ನು ಬಳಸಿಕೊಳ್ಳಬಹುದು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು, ಚಿನ್ನದ ತಗಡಿನ ಮೇಲೆ ಬರೆಸಿರಬೇಕು. ಪೂರ್ವಾಭಿಮುಖವಾಗಿ ಕುಳಿತು ಹನ್ನೆರಡು ದಿನಗಳು ಪೂಜೆ ನಡೆಸಬೇಕು. ಜಪ ಸಂಖ್ಯೆ ಒಂದು ಸಾವಿರ ಬಾರಿ, ಪ್ರತಿನಿತ್ಯವೂ ಸಾವಿರ ಬಾರಿ ಈ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ಪೂಜೆಯ ಸಮಯದಲ್ಲಿ ತ್ರಿಮಧುರ ಅಂದರೆ ಬೆಲ್ಲ, ಬಾಳೆಹಣ್ಣು, ತೆಂಗಿನ ತುರಿ ಇದನ್ನು ಬಳಸಬಹುದು. ಫಲ ಎಲ್ಲ ಕಾರ್ಯಗಳಲ್ಲೂ ಜಯ, ಮುನ್ನಡೆ, ಅಭಿವೃದ್ಧಿ. ನೆನಪಿರಲಿ, ಈ ಫಲಾಪೇಕ್ಷೆ ಇರುವವರು ಮೊದಲಿಗೆ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಅದಕ್ಕೆಂದೇ ಪ್ರತ್ಯೇಕ ವಿಡಿಯೋ ಇದೆ. ಅದೇ ರೀತಿಯಾಗಿ ಪೂಜೆ ಮಾಡುವವರಿಗೆ ಅಥವಾ ಜಪ ಮಾಡುವವರಿಗೆ, ಫಲಾಪೇಕ್ಷೆ ಹೊಂದಿರುವವರಿಗೆ ವಿಶೇಷವಾದಂತಹ ಕೆಲವೊಂದು ಸಲಹೆ ಸೂಚನೆಗಳನ್ನು ಮತ್ತೊಂದು ವಿಡಿಯೋದಲ್ಲಿ ಮಾಡಿದ್ದು, ಅದು ಇಲ್ಲೇ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಈ ಎಲ್ಲ ಲಿಂಕ್ಗಳನ್ನು ಬಳಸಿಕೊಂಡು ಯೋಗ್ಯವಾದ ರೀತಿಯಲ್ಲಿ ಸಂಪೂರ್ಣವಾಗಿ ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಯೋಗ್ಯವಾದ ರೀತಿಯಲ್ಲಿ ಪೂಜೆ ಜಪ ಮಾಡುವುದರಿಂದ ನಿಮ್ಮ ಶ್ರದ್ಧೆ ನಂಬಿಕೆಯನ್ನು ಆಧರಿಸಿ ನಿಮಗೆ ಜಯ ಖಂಡಿತ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.